ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಟೇಸ್ಟಿಯಾದಂಥ ಕೆಂಪು ಹಿಂಡಿ ಮಾಡಿ ತೋರಿಸ್ತೀನಿ ನೋಡಿರಿ. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ, ಒಂದು ಎರಡು ಹಿಡಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಅವನ್ನ ಆಯಿಲ್ ಹಾಕಿ ಚೆಂದಾಗಿ ಮೀಡಿಯಮ್ ಉರಿ ಇಟ್ಟು ಕೆಳಗ ಮೇಲೆ ಮಾಡ್ತಾ ಹದವಾಗಿ ಹುರಿಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಅನೇಕ ಚಟ್ನಿಗಳ್ರಿ, ಒಂದಲ್ಲ ಎರಡಲ್ಲ, ಎಲ್ಲವೂ ಅಷ್ಟೇ ತನ್ನದೇ ಆದಂಥ ರುಚಿ ಹೊಂದಿರ್ತಾವು ನೋಡಿರಿ. ಇದೊಂದು ಚಟ್ನಿ ಇದ್ಬಿಟ್ರೆ ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಈ ಚಟ್ನಿ ಹಚ್ಕೊಂಡು ಸೈಡ್ಗೆ ಈರುಳ್ಳಿ ಇಟ್ಕೊಂಡು ತಿನ್ನಾಕತ್ರ ರೊಟ್ಟಿ ಎಷ್ಟು ಹೋಗ್ತಾವೋ ಏನೋ, ಬೇರೆ ಪಲ್ಯ ಬೇಡ, ಏನೂ ಬೇಡ, ಏನೂ ಇಲ್ದಾಗ ಈ ಒಂದು ಚಟ್ನಿ ಇದ್ರೆ ಚಟ್ನಿ ಜೊತೆ ಎಣ್ಣೆ ಹಾಕ್ಕೊಂಡು ತಿನ್ನಿರಿ, ತುಪ್ಪ ಹಾಕ್ಕೊಂಡು ತಿನ್ನಿರಿ, ಇಲ್ಲಾಂದ್ರೆ ಮೊಸರು ಹಾಕ್ಕೊಂಡು ತಿನ್ನಿರಿ, ಏನು ಸೂಪರ್ ಅಂತೀರಿ. ತಿಂದವ್ರಿಗೆ ಗೊತ್ತು ಇದು ಚಟ್ನಿನ. ಯಾರಿಗೆ ಗೊತ್ತಿಲ್ಲ ಅವರು ಈ ಥರ ಮಾಡ್ಕೊರ್ರಿ. ಯಾವುದೂ ದೊಡ್ಡದಲ್ಲ, ಮನಸ್ಸಿನಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಕಲಿಬೇಕು ಅಂದ್ರೆ ತಡನ ಇಲ್ಲ. ನೋಡಿರಿ, ನೋಡಿ ಮಾಡಿ ರುಚಿ ನೋಡಿ ನೀವು ಕಮೆಂಟ್ ಹಾಕ್ರಿ. ಭಾರಿ ಟೇಸ್ಟಿ ಆದಂಥ ಚಟ್ನಿದು ಹದಿನೈದು ದಿನ ಇಟ್ಟರು ಏನಾಗಲ್ಲ ಇದು. ನೋಡಿರಿ, ಈ ಥರ ಚಲೋ ಹೊತ್ನಾಗ ಫ್ರೈ ಮಾಡ್ಕೋಬೇಕು. ಒಂದು ಪ್ಲೇಟಿಗೆ ತಗೋತಾನೆ. ನಾನು ಎರಡು ಟ್ರಿಪ್ ಹುರ್ಕೊಂಡೇನಿ, ನಿಮ್ಗೆ ಒಂದು ಟ್ರಿಪ್ ತೋರ್ಸೇನಿ, ಯಾಕಂದ್ರೆ ಸುಮ್ಮನೆ ಟೈಮ್ ವೇಸ್ಟ್. ಒಂದು ಪ್ಲೇಟ್ನಾಗ ಹಾಕಿಟ್ಕೊಂಡೆ ನೋಡಿರಿ, ಎರಡು ಹಿಡಿ ಬ್ಯಾಡಗಿ ಮೆಣಸಿನ್ಕಾಯಿ. ಭಾಳ ರುಚಿ ಇರ್ತೈತಿ, ಕಲರ್ ಇರ್ತೈತಿ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಫ್ರೈ ಮಾಡಿದಂಥ ಮೆಣಸಿನ್ಕಾಯಿ ಇದಕ್ಕೆ ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಹಳಕು ಉಪ್ಪು ಯೂಸ್ ಮಾಡ್ತೇನೆ ಎಲ್ಲ ಪಲ್ಯಗಳಿಗಾತು ಅಡುಗೆಗಾತು ನಾನು ಹಳಕುಪ್ಪೇ ಯೂಸ್ ಮಾಡೋದು. ಈ ಮಂಡಕ್ಕಿ ಸೂಸ್ಲ, ಅವಲಕ್ಕಿ ಸೂಸ್ಲ ಏನಾದರೂ ಅಂಥದ್ದು ಮಾಡಿದಾಗ ಮಾತ್ರ ಪುಡಿ ಉಪ್ಪು ಪಚಡಿಗೆ ಯೂಸ್ ಮಾಡ್ತೀನಿ. ಅಡುಗೆಗೆ ಮಾತ್ರ ಹಳಕುಪ್ಪು ಉಪಯೋಗ ಮಾಡಿರಿ. ಒಂದು ಟೇಬಲ್ ಸ್ಪೂನ್ಲೆ ಒಂದು ಸ್ಪೂನು ಜೀರಿಗೆ. ಇವೆರಡೇ ಪದಾರ್ಥ ಹಾಕಿ ಫಸ್ಟು ಒಂದೆರಡು ರೌಂಡು ಇದನ್ನ ತಿರ್ಗಸೋಣ. ಎಲ್ಲನೂ ಒಂದೇ ಸಲ ಹಾಕೋದು ಬೇಡ ನೋಡಿರಿ. ಹಿಂಗೆ ತರಿ ತರಿಯಾಗಿ ಇದನ್ನೇ ಒಂದೆರಡು ಸಲ ಸುತ್ತಿಬಿಟ್ರೆ ಇದ್ರಾಗೆ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಅತಿ ಜಾಸ್ತಿ ಹಾಕ್ಬೇಡ್ರಿ, ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಖಾರದ ಕಲರು ಚೇಂಜ್ ಆಕತಿ ಚಟ್ನಿದು. ಒಂದು ಕಡ್ಡಿ ಕರಿಬೇ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಗಡ್ಡಿ ಜವಾರಿ ಬೆಳ್ಳುಳ್ಳಿ, ಮೇಲಿನ ಗಡ್ಡಿ ಅಷ್ಟೇ ಒಡೀರಿ, ಈ ಸಿಪ್ಪಿ ತೆಗೆಯೋ ಅವಶ್ಯಕತೆ ಇಲ್ಲ. ಇದನ್ನು ಒಂದೆರಡು ಸಲ ಗರ್ರ ಅನಿಸ್ಕೊಳೋಣ.
ಆ ನಂತರ ನೋಡಿರಿ ಹುಣಸೆ ರಸ ಹಾಕೋಣ. ಇದಕ್ಕೆ ಹುಣಸೆ ಹಣ್ಣಿನ ರಸ ಬೆಲ್ಲ ಹಾಕಲಿಲ್ಲ ಅಂದ್ರೆ ಕಂಪ್ಲೀಟ್ ಆಗಲ್ಲ. ಹುಳಿ ಬೆಲ್ಲ ಅವಶ್ಯ ಐತಿ. ಇದನ್ನು ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ನೆನೆ ಹಾಕಿದ್ದೆ, ಎಲ್ಲ ಕಿವುಚಿ ರಸ ತಕ್ಕೊಂಡು ಇದಕ್ಕೆ ಹಾಕೋಣ. ಈ ಹುಣಸೆ ಹಣ್ಣು ಹುಣಸೆ ಹಣ್ಣಿನ ರಸ ಮತ್ತು ಬೆಲ್ಲ ಹಾಕಿಂದ ಇದನ್ನು ಗ್ರೈಂಡ್ ಮಾಡ್ತೀವಲ್ಲ, ಆ ಚಟ್ನಿ ಕಲರ್ ನೋಡ್ರಿ ನೀವು ಬರೀ ಬಾಯಲ್ಲೇನ ತಿನ್ನಬೇಕು ಅನ್ನಿಸ್ತೈತೆ, ಅಷ್ಟೊಂದು ಕಲರು ಮತ್ತು ಟೇಸ್ಟು. ಖಾರ ಇರಂಗಿಲ್ಲ ರೀ ಇದು, ಖಾರ ಎಷ್ಟೂ ಇರಲ್ಲ. ಸಣ್ಣ ಮಕ್ಕಳು ಕೂಡ ತಿಂತಾರೆ. ಚಪಾತಿ ರೊಟ್ಟಿ ಸುತ್ತಿ ನಾವು ತುಪ್ಪ ಹಚ್ಚಿ ಇದಟ್ಟು ಚಟ್ನಿ ಹಚ್ಚಿ ಸುತ್ತಿ ಕೊಡ್ತೇವೆ, ಮಕ್ಳಿಗೆ ತಿಂತಾರೆ. ಅಷ್ಟೊಂದು ರುಚಿಯಾಗಿರ್ತೈತಿ, ಖಾರ ಇರಂಗಿಲ್ಲ. ಇದಕ್ಕೆ ತಕ್ಕಂಗೆ ಹುಳಿಗೆ ತಕ್ಕಂಗೆ ಬೆಲ್ಲ ಹಾಕಬೇಕು. ಈಗ ಗ್ರೈಂಡ್ ಮಾಡ್ಕೊಂಬರ್ ನೋಡಿರಿ, ಈ ಕಲರ್ ನೋಡಿರಿ ಯಾವ ಥರ ಆಗೈತಿ, ಒಳ್ಳೆ ಘಮ ಕಲರು ಸೂಪರಾಗಿ ಬಂದೈತಿ. ಇದನ್ನೀಗ ಒಂದು ಫ್ಯಾನಿಗೆ ಒಂದು ದೊಡ್ಡ ಸ್ಪೂನ್ಲೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ನ ಸಣ್ಣ ಉರಿಯೊಳಗೆ ಒಂದು ಎರಡು ನಿಮಿಷ ಪಳಪಳ ಅಂತ ಕುದಿಸ್ಕೊಂಡ್ರೆ ಚಟ್ನಿ ರೆಡಿ ಆಯ್ತು ನೋಡಿರಿ. ನಾವು ಇವತ್ತು ಬಿಸಿ ಬಿಸಿ ಜೋಳದ ರೊಟ್ಟಿನ ಮಾಡಿದ್ದು. ಹದಿನೈದು ದಿನ ಆದರೂ ಕೆಡಂಗಿಲ್ಲ ಈ ಥರ ಚಟ್ನಿ ಮಾಡ್ಕೊರ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನಗೆ ಬೇಕು. ನೋಡಿರಿ, ಗೋಲ್ಡ್ ವಿನ್ನರ್ ಎಣ್ಣೆ ಹಾಕೀನಿ, ದೊಡ್ಡ ಸ್ಪೂನ್ಲೆ ಎರಡು ಸ್ಪೂನು. ಇದ್ರಾಗಿದ್ನ ರುಬ್ಬಿದಂಥ ಚಟ್ನಿ ಹಾಕೋನು. ಒಂದು ಸಲ ಟ್ರೈ ಮಾಡಿರಿ, ಈ ಚಟ್ನಿ ಪದೇ ಪದೇ ಮಾಡ್ಕೋತೀರಿ ನೋಡಿರಿ, ಅಷ್ಟೊಂದು ಟೇಸ್ಟಿಯಾಗಿ ಬಂದಿರ್ತೈತಿ. ಮನ್ಯಾಗ ಯಾವುದೇ ತರಕಾರಿ ಇಲ್ದಾಗ ಯಾರಾದರೂ ಬಂದರು ಅಂದ್ರೆ ಊಟಕ್ಕೆ ಈ ಚಟ್ನಿಗಳು ಇರ್ತಾವ್ರಿ ರೆಡಿ ನಮ್ಮಲ್ಲಿ. ಅಗಸಿ ಚಟ್ನಿ, ಶೇಂಗಾ ಚಟ್ನಿ, ಕೆಂಪು ಹಿಂಡಿ, ಹಸಿ ಮೆಣಸಿನ್ಕಾಯಿ ಚಟ್ನಿ, ಹಿಂಗೆ ಅನೇಕ ಚಟ್ನಿಗಳು ಉಪ್ಪಿನಕಾಯಿ ಅಂತೂ ರೆಡಿ ಇರ್ತಾವೆ. ಪಟ ಪಟ ಎಲ್ಲ ಚಟ್ನಿಗಳನ್ನು ಹಚ್ಚಿ ಅದಕ್ಕೆ ಮೊಸರು ಹಾಕಿ ಸೈಡಿಗೆ ಈರುಳ್ಳಿ ಹೆಚ್ಚಿ ಕೊಟ್ಬಿಟ್ರೆ ನಾಲ್ಕು ರೊಟ್ಟಿ ಸುಮ್ಮನೆ ತಿಂದು ಒಂದು ಸ್ವಲ್ಪ ಮೊಸರು ಹಾಲು ಹಾಕ್ಕೊಂಡು ಅನ್ನ ಉಂಡ್ರಂದ್ರೆ ಬಂದವ್ರಿಗೆ ಸಂತೃಪ್ತಿ ಆಗ್ತದೆ ನೋಡಿರಿ. ಈ ಥರ ಈ ಚಟ್ನಿಗಳು ಭಾಳ ಹೆಲ್ಪ್ ಆಕಾವ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ. ಉತ್ತರ ಕರ್ನಾಟಕದಾಗ ಚಟ್ನಿಗಳಿಲ್ಲ ಅಂದ್ರೆ ಊಟನೇ ಇಲ್ಲ ನೋಡಿರಿ. ರೆಡಿ ಆಯಿತು ನಮ್ಮ ಕೆಂಪು ಚಟ್ನಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ರೀ. ನಮಸ್ಕಾರ.